ವೀಕ್ಷಕರೇ ನಮಸ್ಕಾರ. ಆಗಾಗ ಏನೇನು ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ ಆ ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ನಿಮಗೆ ಗೊತ್ತಿದೆ, ಮತ್ತೊಂದು ಅಪ್ಡೇಟ್ ಧರ್ಮಸ್ಥಳದಿಂದ ಸಿಕ್ಕಿರುವಂಥದ್ದು. 11ನೇ ಸ್ಪಾಟ್ ಏನಿದೆ ಅಲ್ಲಿ ಉತ್ಖನನ ಕಾರ್ಯ ಬೆಳಿಗ್ಗೆ ಆಗ್ತಾ ಇತ್ತು. ಆದರೆ ಅದಕ್ಕೆ ಇನ್ನೇನು ಅಗಿಬೇಕು ಅನ್ನುವಂಥ ಸಂದರ್ಭದಲ್ಲಿ, ಉತ್ಖನನ ಪ್ರಕ್ರಿಯೆಗೆ ತೊಡಗಬೇಕು ಅನ್ನೋಂಥ ಸಂದರ್ಭದಲ್ಲಿ ಇಲ್ಲಿ ಬೇಡ, ಮೇಲೆ ಹೋಗೋಣ ಅಂತೇಳಿ ದೂರುದಾರ ಏನಿದ್ದಾನೆ ಭೀಮಾ ಅನ್ನುವಂಥ ವ್ಯಕ್ತಿ ಎಲ್ಲರನ್ನು ಕರೆದುಕೊಂಡು ಹೋಗಿದ್ದ. ಆದರೆ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಹಾಗಾಗಿ ಇದು ಒಂದು ಬಲವಾದ ಈ ದಿನದ 6ನೇಯ ಸ್ಪಾಟ್ ಏನಿತ್ತು, ಆ ಬಳಿಕ ಮತ್ತೆಲ್ಲೂ ಕೂಡ ಈ ರೀತಿಯಾಗಿ ಅಸ್ಥಿಪಂಜರಗಳು ಸಿಕ್ಕಿರಲಿಲ್ಲ. ಆದರೆ ಈಗ 11ನೇ ಸ್ಪಾಟ್ ಏನಿದೆ ಅಲ್ಲಿ ಉತ್ಖನನ ಕಾರ್ಯಕ್ಕೆ ಇವತ್ತು ಬೆಳಗ್ಗೆಗೆ ಎಲ್ಲರೂ ಕೂಡ ಹೋಗಿದ್ರು. ಇನ್ನೇನು ಅಲ್ಲಿ ಉತ್ಖನನ ಕಾರ್ಯ ಮಾಡಬೇಕು, ಹುಡುಕಾಟವನ್ನು ನಡೆಸಬೇಕು, ಅಗಿಬೇಕು ಅನ್ನೋಂಥ ಸಂದರ್ಭದಲ್ಲಿ ಇಲ್ಲಿ ಬೇಡ, ಮೇಲೆ ಹೋಗೋಣ ಅಂತ ಹೇಳ್ಕೊಂಡು ಭೀಮಾ ಏನಿದ್ದಾನೆ ಎಲ್ಲ ಒಂದು ತಂಡವನ್ನು ಕರ್ಕೊಂಡು ಬಂಗ್ಲೆಗುಡ್ಡಕ್ಕೆ, ಅಂದರೆ ಆ ಒಂದು ರಸ್ತೆ ಪಕ್ಕದ ಒಂದು ಅಂಚಿನಿಂದ ಬಂಗ್ಲೆಗುಡ್ಡಕ್ಕೆ ಹೋಗಿದ್ದ. ಆ ಒಂದು ಸ್ಥಳದಲ್ಲಿ ಈಗ ಮಾನವನ ಅಸ್ಥಿ ಪಂಜರಗಳು ಸಿಕ್ಕಿರುವಂಥದ್ದು ಕನ್ಫರ್ಮ್ ಆಗಿರುವಂಥದ್ದು. ಹಾಗಾಗಿ ಇದು ಒಂದು ರೀತಿಯಾಗಿ ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ 6ನೇಯ ಸ್ಪಾಟ್ನಲ್ಲಿ ಯಾವ ರೀತಿಯಾದಂಥ ಒಂದಷ್ಟು ಸಾಕ್ಷ್ಯಾಧಾರಗಳು ಸಿಕ್ಕಿದ್ದು, ಆ ಬಳಿಕ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಿರಲಿಲ್ಲ ದೊಡ್ಡ ಮಟ್ಟದಲ್ಲಿ. ಇದೀಗ ಈಗ 11ನೇಯ ಗುಂಡಿಯ ಪಕ್ಕದಲ್ಲಿ, ಅಂದರೆ ಅದಕ್ಕಿಂತ ಎತ್ತರದ ಪ್ರದೇಶದಲ್ಲಿ ಆ ಭೀಮಾ ಅನ್ನುವಂಥ ವ್ಯಕ್ತಿ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿದ್ದ. ಆ ಒಂದು ಸಂದರ್ಭದಲ್ಲಿ ಈಗ ಅಸ್ಥಿ ಪಂಜರಗಳು ಸಿಕ್ಕಿವೆ ಅನ್ನುವಂಥ ಬಿಗ್ ಅಪ್ಡೇಟ್ ಏನಿದೆ ಲಭ್ಯವಾಗ್ತಿರುವಂಥದ್ದು. ಹಾಗಾಗಿ ಅವೆಲ್ಲವನ್ನೂ ಕೂಡ ಈಗ ಸಂರಕ್ಷಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. SIT ತಂಡದ ಅಧಿಕಾರಿಗಳು, ಅಲ್ಲಿದ್ದಂಥ ಸದಸ್ಯರುಗಳು ಎಲ್ಲರೂ ಕೂಡ ಚುರುಕನ್ನ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಬಾರಿ ಈ ರೀತಿಯ ಸಾಕ್ಷ್ಯಾಧಾರಗಳು ಸಿಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಅವುಗಳನ್ನ ಸಂರಕ್ಷಣೆ ಮಾಡೋದು ಕೂಡ ಮತ್ತೊಂದು ಹಂತದ ಕೆಲಸ ಆಗ್ತಿರುತ್ತೆ, ಕೆಲಸ ಆಗಿರುತ್ತದೆ. ಆ ಹಿನ್ನೆಲೆಯಲ್ಲಿ ಈಗ ಅಲ್ಲಿರುವಂತಹ ಏನೊಂದು ಅಂಶಗಳ ಅಂದ್ರೆ ಸಾಕ್ಷಿಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಏನೊಂದು ಸಂರಕ್ಷಣೆ ಮಾಡುವಂಥ ಕೆಲಸವನ್ನ ಇಡೀ ತಂಡ ಮಾಡ್ತಿರುವಂಥದ್ದು. ಹಾಗಾಗಿಯೇ ಭೀಮಾ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ 11ನೇ ಸ್ಪಾಟನ್ನು ಅಗೆಯೋದು ಬೇಡ, ನಿಮಗೆ ನಾನು ಮೇಲೆ ಕರ್ಕೊಂಡು ಹೋಗ್ತೀನಿ ಎತ್ತರದ ಪ್ರದೇಶಕ್ಕೆ, ಅಂದ್ರೆ ಬಂಗ್ಲಾಗುಡ್ಡ ಅನ್ನುವಂಥ ಪ್ರದೇಶ ಏನಿದೆ ಅಲ್ಲಿ ಆ ಎತ್ತರದ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಕೊಂಡು ಎಲ್ಲರನ್ನ ಕರ್ಕೊಂಡು ಹೋಗಿರುವಂಥದ್ದು. ಅಲ್ಲಿ ಮಾನವನ ಅಸ್ಥಿ ಪಂಜರಗಳು ಪತ್ತೆ ಆಗಿರುವಂಥದ್ದು ಈಗ ಕನ್ಫರ್ಮ್ ಆಗಿರುವಂಥದ್ದು. ಅಂದ್ರೆ ಭೀಮನಿಗೆ ಮೊದಲು ಯಾವ ರೀತಿಯಾಗಿ ಒಂದು ಕಡೆಯಿಂದ ಎಲ್ಲ ಒಂದು 13 ಸ್ಪಾಟ್ಗಳನ್ನು ಸ್ಪಾಟ್ ಮಾಜರ್ ಮಾಡುವಂಥದ್ದು, ಅವುಗಳನ್ನು ಮಾರ್ಕ್ ಮಾಡುವಂಥದ್ದು ಎಲ್ಲ ಪ್ರಕ್ರಿಯೆಗಳು ನಡೆದಿತ್ತು. ಆದರೆ ಎಲ್ಲ ಒಂದು ಕಡೆ ಒಂದಷ್ಟು ಕನ್ಫ್ಯೂಸ್ ಕೂಡ ಇದ್ದಂಗಿದೆ. ಅಂದರೆ ಆತನೇ ಸ್ವತಃ ಸ್ವಲ್ಪ ವರ್ಷಗಳ ಆಗಿರೋದ್ರಿಂದ ಹಿನ್ನೆಲೆಯಲ್ಲಿ ಈ ಸ್ಥಳದಿಂದ, ಧರ್ಮಸ್ಥಳದಿಂದ ಹೊರಗೆ ಹೋಗಿ ಒಂದಷ್ಟು ವರ್ಷಗಳು ಆಗಿರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಆ ವ್ಯಕ್ತಿ ಏನಿದ್ದಾನೆ ಕನ್ಫ್ಯೂಸ್ ಆಗ್ತಾ ಇದ್ದಾನ ಅಥವಾ ಆ ಸ್ಥಳದ ಯಾವ ಸ್ಥಳ ಎಕ್ಸಾಕ್ಟ್ ಯಾವ ಸ್ಥಳ ಅನ್ನುವಂಥದ್ದನ್ನ ಮರೀತಿದ್ದಾನ ಅನ್ನುವಂಥದ್ದು ಈ ಒಂದು ಪ್ರಕ್ರಿಯೆಯಿಂದ ಗೊತ್ತಾಗ್ತಿದೆ. ಹಾಗಾಗಿಯೇ ಒಂದಷ್ಟು ಕಡೆಗಳಲ್ಲೂ ಕೂಡ ಆ ವ್ಯಕ್ತಿ ಆರೋಪ ಮಾಡಿದಂತೆ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಕ್ಕಿರಲಿಲ್ಲ. ಆದರೆ ಇವತ್ತು ಏನಿದೆ, 11ನೇ ಸ್ಪಾಟನ್ನು ಅಗೆಯುವ ಪ್ರಕ್ರಿಯೆಗೆ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಆ ಒಂದು ಸಂದರ್ಭದಲ್ಲಿ ಬೇಡ, 11ನೆಯ ಸ್ಥಳ ಏನಿದೆ ಇಲ್ಲಿ ಉತ್ಖನನ ಕಾರ್ಯ ಬೇಡ ಅಂತ ಹೇಳ್ಕೊಂಡು ಈಗ ಮೇಲೆಗಡೆ ಹೋಗಿರುವಂಥದ್ದು, ಅಂದರೆ ಮೇಲುಗಡೆ ಪ್ರದೇಶಕ್ಕೆ ಹೋಗಿರುವಂಥದ್ದು. ಆ ಮೇಲ್ಗಡೆ ಪ್ರದೇಶದಲ್ಲಿ ಈಗ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿರುವಂಥ ವಿಚಾರ ಏನಿದೆ ಕನ್ಫರ್ಮ್ ಆಗಿದೆ. ಹಾಗಾಗಿ ಈ ಒಂದು ಸಾಕ್ಷ್ಯಗಳೇನಿದಾವೆ ಅವುಗಳನ್ನು ಸಂಗ್ರಹಿಸುವಂಥ ಕೆಲಸ ಏನಿದೆ SITಯ ತಂಡ ಮಾಡ್ತಿರುವಂಥದ್ದು, SITಯ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಇದೆ. ಅಂದರೆ ಹೀಗೆ ನಿಮಗೆ ಗೊತ್ತಿದೆ, ಒಂದಷ್ಟು ಸಮಯ ಏನಿತ್ತು ಭೀಮಾ ತೋರಿಸ್ತಿದ್ದಂಥ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭೀಮನ ಮೇಲೆ ನಂಬಿಕೆ ಹೋಗುವ ಪರಿಸ್ಥಿತಿ ಬಂದಿತ್ತು. ನಿಮಗೆ ಗೊತ್ತಿದೆ, ಸ್ಟಾರ್ಟಿಂಗ್ ಏನಿದೆ 1ರಿಂದ 5ನೇ ಪಾಯಿಂಟ್ವರೆಗೂ ಕೂಡ ಉತ್ಖನನ ಪ್ರಕ್ರಿಯೆಗಳು ಏನಾಯಿತು ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಿರಲಿಲ್ಲ. ಹಾಗಾಗಿ ಭೀಮಾ ಹೇಳ್ತಿರುವಂಥ ವಿಚಾರದಲ್ಲಿ ನಿಜಕ್ಕೂ ಕೂಡ ಹೇಳಿಕೆಗಳೇನಿದ್ದಾವೆ ಅಥವಾ ಆರೋಪ ಏನಿದೆ ನಿಜಕ್ಕೂ ಕೂಡ ನಂಬುವಕ್ಕೆ ಅರ್ಹನ ಅನ್ನುವಂಥ ಪ್ರಶ್ನೆ ಹುಟ್ಟುಕೊಂಡಿತ್ತು. ಆದರೆ 6ನೇ ಪಾಯಿಂಟ್ ಏನಿದೆ, ಒಂದು ರೀತಿಯಾಗಿ ಭೀಮನನ್ನ ನಂಬಲಿಕ್ಕೆ ಅಲ್ಲಿ ಸಿಕ್ಕಂಥ ಸಾಕ್ಷ್ಯಾಧಾರಗಳು ಕಾರಣವಾಯಿತು. ಹಾಗಾಗಿ 6ನೇ ಪಾಯಿಂಟ್ನಲ್ಲಿ ಒಂದು ಬಲವಾದ ಸಾಕ್ಷಿ ಸಿಕ್ತು, ಒಂದಷ್ಟು ಅಸ್ಥಿಪಂಜರಗಳು ಸಿಕ್ತು. ಅವುಗಳ ಪರೀಕ್ಷೆಗೆ ಕೂಡ ಈಗ ಆಲ್ರೆಡಿ ಹೋಗಿರುವಂಥದ್ದು. ಅಂದರೆ ಅದರ ವಯಸ್ಸು, ಲಿಂಗ, ಎಷ್ಟನೇ ವರ್ಷದಲ್ಲಿ ಈ ಒಂದು ಇನ್ಸಿಡೆಂಟ್ ಏನಿದೆ ಆಗಿದೆ, ಈ ಎಲ್ಲ ಪ್ರಕ್ರಿಯೆಗಳನ್ನು ಪರೀಕ್ಷೆಗಳನ್ನು ಮಾಡಲಿಕ್ಕೆ ಈಗ ಆಲ್ರೆಡಿ ಅದನ್ನು FSLಗೆ ಕಳುಹಿಸಲಾಗಿದೆ. ಈ ಮಧ್ಯದಲ್ಲಿ ಮತ್ತೆ 7, 8, 9, 10 4 ಸ್ಪಾಟ್ಗಳನ್ನು ಅಗೆಯುವಂಥ ಪ್ರಕ್ರಿಯೆ ನಡೆದಿತ್ತು. ಆದರೆ ಭೀಮಾ ಆರೋಪ ಮಾಡಿದಂತೆ ಈ 4 ಸ್ಪಾಟ್ಗಳಲ್ಲೂ ಕೂಡ ಯಾವುದೇ ರೀತಿಯಾದಂಥ ದೊಡ್ಡ ಮಟ್ಟದಲ್ಲಿ ಅಂದರೆ ಸಾಕ್ಷ್ಯಾಧಾರಗಳು ಏನಿದ್ದಾವೆ ಅವು ಲಭ್ಯವಾಗಲಿಲ್ಲ. ಹಾಗಾಗಿ ಮತ್ತೆ ಎಲ್ಲೋ ಒಂದು ಕಡೆ ಜನರು ಇದೇನಾಗ್ತಾ ಇದೆ, ಭೀಮಾ ಪ್ರತಿಯೊಂದು ಸ್ಪಾಟಲ್ಲೂ ಕೂಡ ನಾನು ಹೆಣಗಳನ್ನು ಹೂತಿದ್ದೇನೆ, ಮೃತದೇಹಗಳನ್ನು ಹೂತಿದ್ದೇನೆ ಅನ್ನುವಂಥ ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಆದರೆ ಎಲ್ಲೋ ಒಂದು ಕಡೆ 6ನೇ ಪಾಯಿಂಟ್ನಲ್ಲಿ ಸಿಕ್ತು. 1ರಿಂದ 5ರ ತನಕ ಯಾವುದೇ ರೀತಿಯ ಸ್ಪಾಟ್ಗಳಲ್ಲಿ ಆ ವ್ಯಕ್ತಿ ಆರೋಪ ಮಾಡಿದಂತೆ ಏನೂ ಕೂಡ ಸಿಗಲಿಲ್ಲ, ಸಾಕ್ಷ್ಯಗಳು ಸಿಗಲಿಲ್ಲ ಅನ್ನುವಂಥದ್ದಿತ್ತು. ಮತ್ತೆ 7, 8, 9, 10 4 ಪಾಯಿಂಟ್ ಏನಿದೆ ಇಲ್ಲೂ ಕೂಡ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅಂತ ಹೇಳಿದ ಮೇಲೆ ಮತ್ತೇನಾಗ್ತಾ ಇದೆ, ಭೀಮಾ ಹೇಳ್ತಿರುವಂಥ ವಿಚಾರದಲ್ಲಿ ತಪ್ಪಿದೆಯಾ, ಸುಳ್ಳು ಹೇಳ್ತಿದ್ದಾನ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು 11ನೆಯ ಗುಂಡಿಯನ್ನ 11ನೇ ಸ್ಪಾಟ್ ಏನಿತ್ತು ಅಲ್ಲಿ ಅಗೆಯುವಂಥ ಕೆಲಸಕ್ಕೆ ಮುಂದಾಗಿದ್ರು. ಉತ್ಖನನ ಕಾರ್ಯಕ್ಕೆ ಎಲ್ಲರೂ ಕೂಡ ಬಂದಿದ್ರು. ಆ ಒಂದು ಸ್ಪಾಟಲ್ಲಿ ಇನ್ನೇನು ಅಗೆಯಬೇಕು ಅನ್ನುವಂಥ ಸಮಯದಲ್ಲಿ ಬೇಡ, ಇಲ್ಲಿಂದ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಭೀಮಾ ಎಲ್ಲರನ್ನು ಕೂಡ ಮೇಲೆ ಕರ್ಕೊಂಡು ಹೋಗಿದ್ದ. ಹಾಗಾಗಿ ಒಂದಷ್ಟು ಮಾಧ್ಯಮದವರು ಸೇರಿದಂತೆ SITಯ ಅಧಿಕಾರಿಗಳಿಗೂ ಕೂಡ ಶಾಕ್ ಆಗಿತ್ತು. ಯಾಕೆಂತ ಹೇಳಿದ್ರೆ ಈ ವ್ಯಕ್ತಿ ಏನು ಹೇಳ್ತಾ ಇದ್ದಾನೆ, ಇಲ್ಲಿ ಆಲ್ರೆಡಿ ನಾವು ಮಾರ್ಕ್ ಮಾಡಿದ್ದೇವೆ, ಈ ಸಂದರ್ಭದಲ್ಲಿ ಇಲ್ಲಿ ಅಗೆಯೋದು ಬೇಡ ಅಂತ ಅಂದ್ರೆ ಹೇಗೆ ಅಂತ. ಆದ್ರೂ ಕೂಡ ಭೀಮನ ಮೇಲೆ ಭರವಸೆಯನ್ನ ಇಟ್ಕೊಂಡು, ವಿಶ್ವಾಸವನ್ನ ಇಟ್ಕೊಂಡು ಆ ವ್ಯಕ್ತಿಯನ್ನ ಆ ಬಂಗ್ಲೆ ಗುಡ್ಡ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ರು. ಇದೀಗ ಆ ಸ್ಪಾಟ್ನಲ್ಲಿ ಅಸ್ಥಿಪಂಜರಗಳು ಪತ್ತೆಯಾಗಿ ಇರುವಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಮತ್ತೆ ಭೀಮನ ಬಗ್ಗೆ ಒಂದಷ್ಟು ಜನರು ಏನೊಂದಷ್ಟು ಭರವಸೆಯನ್ನ ಕಳ್ಕೊಳ್ತಿದ್ರು, ವಿಶ್ವಾಸವನ್ನ ಕಳ್ಕೊಂಡಿದ್ರು, ನಂಬಿಕೆಗೆ ನಂಬೋದ, ನಂಬಿಕೆಗೆ ಅರ್ಹನ ಅನ್ನುವಂಥ ಪ್ರಶ್ನೆ ಇಟ್ಕೊಂಡಿದ್ರು. ಇದೀಗ ಮತ್ತೆ ಭೀಮಾ ಹೇಳ್ತಿರುವಂತ ವಿಚಾರದಲ್ಲಿ ಎಸ್ ನಂಬಿಕೆ ಇದೆ, ಹುರುಳಿದೆ ಅನ್ನುವಂಥದ್ದು ಗೊತ್ತಾಗ್ತಿರುವಂಥದ್ದು. ಈಗ ಒಂದಷ್ಟು ಅಸ್ಥಿ ಪಂಜರಗಳು ಪತ್ತೆ ಆಗ್ತಿರುವಂಥದ್ದು. ಹಾಗಾಗಿ ಇವುಗಳನ್ನ ಸಂರಕ್ಷಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆಯಲ್ಲಿ ಆಲ್ರೆಡಿ ನಿಮಗೆ ಗೊತ್ತಿದೆ, ಒಬ್ಬ ಭೀಮಾ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ, ಆ ವ್ಯಕ್ತಿ ಕೆಲ ಒಂದೂವರೆ ತಿಂಗಳ ಹಿಂದೆ ಪ್ರತ್ಯಕ್ಷನಾಗಿದ್ದ, ಈ ರೀತಿಯಾಗಿ ಒಂದಷ್ಟು ಹೆಣಗಳನ್ನ ಹೂತಿಟ್ಟಿದ್ದೆ ಅನ್ನುವಂಥ ವಿಚಾರವನ್ನ ಕೂಡ ಹೇಳಿದ್ದ. ಈತ ಒಬ್ಬ ಸಾಕ್ಷಿದಾರ. ಇದರ ಬಳಿಕ ಮತ್ತೊಬ್ಬ ಸಾಕ್ಷಿದಾರ ಏನಿದ್ದಾನೆ, ದೂರುದಾರ ಏನಿದ್ದಾರೆ, SITಯ ಕಚೇರಿ ಮುಂದೆ ಮೊನ್ನೆ ಹಾಜರಾಗಿದ್ರು. ಮೊನ್ನೆ ರಾತ್ರಿ ವೇಳೆಯಲ್ಲಿ ಜಯಂತ್ ಅನ್ನುವಂಥ ವ್ಯಕ್ತಿ ಹಾಜರಾಗಿ ನಾನು ಕೂಡ ಈ ರೀತಿಯಾಗಿ ಶವವನ್ನ ಹೂಳೋದನ್ನ ನೋಡಿದ್ದೀನಿ ಅನ್ನುವಂಥ ವಿಚಾರವನ್ನು ಕೂಡ ಆ ವ್ಯಕ್ತಿ ಹೇಳಿರುವಂಥದ್ದು. ಸದ್ಯ ಆ ವ್ಯಕ್ತಿ ಏನಿದ್ದಾನೆ, ಈಗ ಧರ್ಮಸ್ಥಳದಲ್ಲಿರುವಂಥ ಪೊಲೀಸ್ ಠಾಣೆ ಏನಿದೆ ಅಲ್ಲೇ SIT ಕಚೇರಿ ಕೂಡ ಇರುವಂಥದ್ದು. ಈ SIT ಕಚೇರಿಗೆ ಬಂದಿರುವಂಥದ್ದು ದೂರಿನ ಪ್ರತಿಯನ್ನ ಹಿಡ್ಕೊಂಡು ಈಗ FIR ಮಾಡುವಂಥ ಪ್ರಕ್ರಿಯೆ ಏನಿದೆ ಅದು ನಡೀತಾ ಇರುವಂಥದ್ದು. ನೀವು ಈ ಒಂದು ಏನೊಂದು SIT ಕಚೇರಿ ಏನಿದೆ ಅದನ್ನೇ ಒಮ್ಮೆ ನೋಡೋದಾದ್ರೆ, ನನ್ನ ಹಿಂಭಾಗದಲ್ಲಿ ಅಂದ್ರೆ ಧರ್ಮಸ್ಥಳದ SIT ಕಚೇರಿ ಇದೆ, ಅದನ್ನ ನಾನು ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದೇನೆ. ಇದೇ ಒಂದು ಠಾಣೆಯಲ್ಲಿ ಇದೀಗ ದೂರುದಾರ ಏನಿದ್ದಾನೆ ಜಯಂತ್ ಅನ್ನುವಂಥ ವ್ಯಕ್ತಿ ಬಂದಿರುವಂಥದ್ದು, ಬಂದು ಒಂದು ದೂರನ್ನ ಕೂಡ FIR ಅನ್ನ ದಾಖಲು ಮಾಡ್ತಿರುವಂಥದ್ದು. ದೂರಿನ ಪ್ರತಿಯನ್ನ ಆ ವ್ಯಕ್ತಿ ತೆಗೆದುಕೊಂಡು ಬಂದಿದ್ದಾನೆ. ಆ ಒಂದು ದೂರಿನಲ್ಲಿ ಒಂದಷ್ಟು ಗಂಭೀರವಾದ ಅಂಶಗಳು ಅಡಗಿರುವಂತ ಬಗ್ಗೆ ಆ ವ್ಯಕ್ತಿ ಏನಿದ್ದಾನೆ ಮಾಹಿತಿಯನ್ನ ಕೊಟ್ಟಿರುವಂಥದ್ದು, ಅದರ ಪ್ರತಿ ಕೂಡ ನಮಗೆ ಲಭ್ಯವಾಗಿರುವಂಥದ್ದು. ಹಾಗಾಗಿ ಏನಿದೆ ಆ ಒಂದು FIR ನಲ್ಲಿ ಆ ವ್ಯಕ್ತಿ ದಾಖಲಿಸಿರುವಂಥ ದೂರಿನಲ್ಲಿ ಏನಿದೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನ ನಿಮಗೆ ಯಥಾವತ್ತಾಗಿ ಹೇಳುವಂಥ ಪ್ರಯತ್ನವನ್ನ ನಾನು ಮಾಡ್ತಿದ್ದೇನೆ. ಸೊ ಆ ಪತ್ರ ಏನಿದೆ ಈ ರೀತಿಯಾಗಿರುವಂಥದ್ದು. ಇಂದ ಜಯಂತಿ ಕಲಾಮೆತ್ತಡ್ಕ ಮನೆ, ಇಂಚಿಲಾಂಪಾಡಿ ಗ್ರಾಮ, ಕಡಬ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ ಅಂತಿರೋದು. ಇವರಿಗೆ ವಿಶೇಷ ತನಿಖಾ ತಂಡ SIT Belthangady, Dakshina Kannada ಜಿಲ್ಲೆ, karnataka ಸರ್ಕಾರ ಅನ್ನುವಂಥದ್ದು ಇರುವಂಥದ್ದು. ಅದರಲ್ಲಿ ವಿಷಯವನ್ನು ಅವರು ಈ ರೀತಿಯಾಗಿ ಪ್ರಸ್ತಾಪ ಮಾಡಿದ್ದಾರೆ. ಅಪ್ರಾಪ್ತ ಹೆಣ್ಣು ಮಗಳ ಮೃತದೇಹವನ್ನು ಪೊಲೀಸ್ ಅಧಿಕಾರಿ ಕಾನೂನು ಬಾಹಿರವಾಗಿ ಹೂತು ಹಾಕಿರೋ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಅನ್ನುವಂಥ ವಿಷಯವನ್ನು ಅವರು ಪ್ರಸ್ತಾಪ ಮಾಡಿರುವಂಥದ್ದು. ಅದರಲ್ಲಿ ನಾನು ನಾನು ಮೇಲಿನ ವಿಳಾಸದಲ್ಲಿ ವಾಸವಾಗಿದ್ದು ಸಾಮಾಜಿಕ ಹೋರಾಟಗಾರನಾಗಿರ್ತೇನೆ. ಈ ಮೂಲಕ ತಮ್ಮ ಗಮನಕ್ಕೆ ತಂದು ಗಂಭೀರ ಮಾನವ ಹಕ್ಕು ಉಲ್ಲಂಘನೆಯ ವಿಷಯವನ್ನು ತರಲು ಇಚ್ಛಿಸುತ್ತೇನೆ. 2002 ಮತ್ತು 2003 ಈ ಅವಧಿಯಲ್ಲಿ ಸುಮಾರು 13ರಿಂದ 15 ವರ್ಷ ಪ್ರಾಯದ ಹೆಣ್ಣು ಮಗುವಿನ ಮೃತದೇಹ ರಾಜ್ಯ ಹೆದ್ದಾರಿ 37ರ ರಸ್ತೆ ಬದಿಯ ಅರಣ್ಯದಲ್ಲಿ ಎಸೆದು ಹೋಗಿರುವ ವಿಷಯವನ್ನು ಸ್ಥಳೀಯ ನಿವಾಸಿ ಬೆಳ್ತಂಗಡಿ ವೃತ್ತ ನಿರೀಕ್ಷಕರ ಅಂತ ವ್ಯಕ್ತಿ ಏನಿದ್ದಾನೆ, 11ನೇ ಸ್ಪಾಟನ್ನು ಅಗೆಯೋದು ಬೇಡ, ನಿಮಗೆ ನಾನು ಮೇಲೆ ಕರ್ಕೊಂಡು ಹೋಗ್ತೀನಿ ಎತ್ತರದ ಪ್ರದೇಶಕ್ಕೆ, ಅಂದ್ರೆ ಬಂಗ್ಲಾಗುಡ್ಡ ಅನ್ನುವಂಥ ಪ್ರದೇಶ ಏನಿದೆ ಅಲ್ಲಿ ಆ ಎತ್ತರದ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಕೊಂಡು ಎಲ್ಲರನ್ನ ಕರ್ಕೊಂಡು ಹೋಗಿರುವಂಥದ್ದು. ಅಲ್ಲಿ ಮಾನವನ ಅಸ್ಥಿ ಪಂಜರಗಳು ಪತ್ತೆ ಆಗಿರುವಂಥದ್ದು ಈಗ ಕನ್ಫರ್ಮ್ ಆಗಿರುವಂಥದ್ದು. ಅಂದ್ರೆ ಭೀಮನಿಗೆ ಮೊದಲು ಯಾವ ರೀತಿಯಾಗಿ ಒಂದು ಕಡೆಯಿಂದ ಎಲ್ಲ ಒಂದು 13 ಸ್ಪಾಟ್ಗಳನ್ನ ಸ್ಪಾಟ್ ಮಾಜರ್ ಮಾಡುವಂಥದ್ದು, ಅವುಗಳನ್ನ ಮಾರ್ಕ್ ಮಾಡುವಂಥದ್ದು ಎಲ್ಲ ಪ್ರಕ್ರಿಯೆಗಳು ನಡೆದಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಒಂದಷ್ಟು ಕನ್ಫ್ಯೂಸ್ ಕೂಡ ಇದ್ದಂಗಿದೆ. ಅಂದ್ರೆ ಆತನೇ ಸ್ವತಃ ಸ್ವಲ್ಪ ವರ್ಷಗಳ ಆಗಿರೋದ್ರಿಂದ ಹಿನ್ನೆಲೆಯಲ್ಲಿ ಈ ಸ್ಥಳದಿಂದ ಧರ್ಮಸ್ಥಳದಿಂದ ಹೊರಗೆ ಹೋಗಿ ಒಂದಷ್ಟು ವರ್ಷಗಳು ಆಗಿರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಆ ವ್ಯಕ್ತಿ ಏನಿದ್ದಾನೆ ಕನ್ಫ್ಯೂಸ್ ಆಗ್ತಾ ಇದ್ದಾನ ಅಥವಾ ಆ ಸ್ಥಳದ ಯಾವ ಸ್ಥಳ ಎಕ್ಸಾಕ್ಟ್ ಯಾವ ಸ್ಥಳ ಅನ್ನುವಂಥದ್ದನ್ನ ಮರೀತಿದ್ದಾನ ಅನ್ನುವಂಥದ್ದು ಈ ಒಂದು ಪ್ರಕ್ರಿಯೆಯಿಂದ ಗೊತ್ತಾಗ್ತಿದೆ. ಹಾಗಾಗಿಯೇ ಒಂದಷ್ಟು ಕಡೆಗಳಲ್ಲೂ ಕೂಡ ಆ ವ್ಯಕ್ತಿ ಆರೋಪ ಮಾಡಿದಂತೆ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಕ್ಕಿರ್ಲಿಲ್ಲ. ಆದ್ರೆ ಇವತ್ತು ಏನಿದೆ, 11ನೇ ಸ್ಪಾಟ್ ಅನ್ನ ಅಗೆಯುವ ಪ್ರಕ್ರಿಯೆಗೆ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಆ ಒಂದು ಸಂದರ್ಭದಲ್ಲಿ ಬೇಡ, 11ನೆಯ ಸ್ಥಳ ಏನಿದೆ ಇಲ್ಲಿ ಉತ್ಖನನ ಕಾರ್ಯ ಬೇಡ ಅಂತ ಹೇಳ್ಕೊಂಡು ಈಗ ಮೇಲೆಗಡೆ ಹೋಗಿರುವಂಥದ್ದು, ಅಂದ್ರೆ ಮೇಲೆಗಡೆ ಪ್ರದೇಶಕ್ಕೆ ಹೋಗಿರುವಂಥದ್ದು. ಆ ಮೇಲ್ಗಡೆ ಪ್ರದೇಶದಲ್ಲಿ ಈಗ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿರುವಂತ ವಿಚಾರ ಏನಿದೆ ಕನ್ಫರ್ಮ್ ಆಗಿದೆ. ಹಾಗಾಗಿ ಈ ಒಂದು ಸಾಕ್ಷ್ಯಗಳೇನಿದಾವೆ ಅವುಗಳನ್ನ ಸಂಗ್ರಹಿಸುವಂತ ಕೆಲಸ ಏನಿದೆ SITಯ ತಂಡ ಮಾಡ್ತಿರುವಂಥದ್ದು, SITಯ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಇದೆ. ಅಂದ್ರೆ ಹೀಗೆ ನಿಮಗೆ ಗೊತ್ತಿದೆ, ಒಂದಷ್ಟು ಸಮಯ ಏನಿತ್ತು ಭೀಮಾ ತೋರಿಸ್ತಿದ್ದಂಥ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭೀಮನ ಮೇಲೆ ನಂಬಿಕೆ ಹೋಗುವ ಪರಿಸ್ಥಿತಿ ಬಂದಿತ್ತು. ನಿಮಗೆ ಗೊತ್ತಿದೆ, ಸ್ಟಾರ್ಟಿಂಗ್ ಏನಿದೆ 1ರಿಂದ 5ನೇ ಪಾಯಿಂಟ್ವರೆಗೂ ಕೂಡ ಉತ್ಖನನ ಪ್ರಕ್ರಿಯೆಗಳು ಏನಾಯ್ತು ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ಆಧಾರಗಳು ಸಿಕ್ಕಿರಲಿಲ್ಲ. ಹಾಗಾಗಿ ಭೀಮಾ ಹೇಳ್ತಿರುವಂತಹ ವಿಚಾರದಲ್ಲಿ ನಿಜಕ್ಕೂ ಕೂಡ ಹೇಳಿಕೆಗಳೇನಿದಾವೆ ಅಥವಾ ಆರೋಪ ಏನಿದೆ ನಿಜಕ್ಕೂ ಕೂಡ ನಂಬುವಕ್ಕೆ ಅರ್ಹನ ಅನ್ನುವಂಥ ಪ್ರಶ್ನೆ ಹುಟ್ಟುಕೊಂಡಿತ್ತು. ಆದ್ರೆ 6ನೇ ಪಾಯಿಂಟ್ ಏನಿದೆ, ಒಂದು ರೀತಿಯಾಗಿ ಭೀಮನನ್ನ ನಂಬಲಿಕ್ಕೆ ಅಲ್ಲಿ ಸಿಕ್ಕಂತ ಸಾಕ್ಷ್ಯಾಧಾರಗಳು ಕಾರಣವಾಯಿತು. ಹಾಗಾಗಿ 6ನೇ ಪಾಯಿಂಟ್ನಲ್ಲಿ ಒಂದು ಬಲವಾದ ಸಾಕ್ಷಿ ಸಿಕ್ತು, ಒಂದಷ್ಟು ಅಸ್ಥಿಪಂಜರಗಳು ಸಿಕ್ತು. ಅವುಗಳ ಪರೀಕ್ಷೆಗೆ ಕೂಡ ಈಗ ಆಲ್ರೆಡಿ ಹೋಗಿರುವಂಥದ್ದು. ಅಂದ್ರೆ ಅದರ ವಯಸ್ಸು, ಲಿಂಗ, ಎಷ್ಟನೇ ವರ್ಷದಲ್ಲಿ ಈ ಒಂದು ಇನ್ಸಿಡೆಂಟ್ ಏನಿದೆ ಆಗಿದೆ, ಈ ಎಲ್ಲ ಪ್ರಕ್ರಿಯೆಗಳನ್ನ, ಪರೀಕ್ಷೆಗಳನ್ನ ಮಾಡಲಿಕ್ಕೆ ಈಗ ಆಲ್ರೆಡಿ ಅದನ್ನ FSLಗೆ ಕಳುಹಿಸಲಾಗಿದೆ. ಈ ಮಧ್ಯದಲ್ಲಿ ಮತ್ತೆ 7, 8, 9, 10 4 ಸ್ಪಾಟ್ಗಳನ್ನ ಅಗೆಯುವಂತ ಪ್ರಕ್ರಿಯೆ ನಡೆದಿತ್ತು. ಆದ್ರೆ ಭೀಮಾ ಆರೋಪ ಮಾಡಿದಂತೆ ಈ 4 ಸ್ಪಾಟ್ಗಳಲ್ಲೂ ಕೂಡ ಯಾವುದೇ ರೀತಿಯಾದಂಥ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಸಾಕ್ಷ್ಯಾಧಾರಗಳು ಏನಿದಾವೆ ಅವು ಲಭ್ಯವಾಗ್ಲಿಲ್ಲ. ಹಾಗಾಗಿ ಮತ್ತೆ ಎಲ್ಲ ಒಂದ್ ಕಡೆ ಜನರು ಇದೇನಾಗ್ತಾ ಇದೆ, ಭೀಮಾ ಪ್ರತಿಯೊಂದು ಸ್ಪಾಟಲ್ಲೂ ಕೂಡ ನಾನು ಹೆಣಗಳನ್ನ ಹೂತಿದ್ದೇನೆ, ಮೃತದೇಹಗಳನ್ನ ಹೂತಿದ್ದೇನೆ ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಇದ್ದೇನೆ. ಆದ್ರೆ ಎಲ್ಲ ಒಂದ್ ಕಡೆ 6ನೇ ಪಾಯಿಂಟ್ ನಲ್ಲಿ ಸಿಕ್ತು. 1ರಿಂದ 5ರ ತನಕ ಯಾವುದೇ ರೀತಿಯ ಸ್ಪಾಟ್ಗಳಲ್ಲಿ ಆ ವ್ಯಕ್ತಿ ಆರೋಪ ಮಾಡಿದಂತೆ ಏನೂ ಕೂಡ ಸಿಗ್ಲಿಲ್ಲ, ಸಾಕ್ಷ್ಯಗಳು ಸಿಗ್ಲಿಲ್ಲ ಅನ್ನುವಂಥದ್ದಿತ್ತು. ಮತ್ತೆ 7, 8, 9, 10 4 ಪಾಯಿಂಟ್ ಏನಿದೆ ಇಲ್ಲೂ ಕೂಡ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅಂತ ಹೇಳಿದ್ಮೇಲೆ ಮತ್ತೇನಾಗ್ತಾ ಇದೆ, ಭೀಮಾ ಹೇಳ್ತಿರುವಂತ ವಿಚಾರದಲ್ಲಿ ತಪ್ಪಿದ್ಯಾ, ಸುಳ್ಳು ಹೇಳ್ತಿದ್ದಾನ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು 11ನೆಯ ಗುಂಡಿಯನ್ನ, 11ನೇ ಸ್ಪಾಟ್ ಏನಿತ್ತು ಅಲ್ಲಿ ಅಗೆಯುವಂತ ಕೆಲಸಕ್ಕೆ ಮುಂದಾಗಿದ್ರು. ಉತ್ಖನನ ಕಾರ್ಯಕ್ಕೆ ಎಲ್ಲರೂ ಕೂಡ ಬಂದಿದ್ರು. ಆ ಒಂದು ಸ್ಪಾಟ್ ಅಲ್ಲಿ ಇನ್ನೇನು ಅಗೆಯಬೇಕು ಅನ್ನುವಂಥ ಸಮಯದಲ್ಲಿ ಬೇಡ, ಇಲ್ಲಿಂದ ಮೇಲೆ ಹೋಗೋಣ ಅಂತ ಅನ್ಕೊಂಡು ಭೀಮಾ ಎಲ್ಲರನ್ನು ಕೂಡ ಮೇಲೆ ಕರ್ಕೊಂಡು ಹೋಗಿದ್ದ. ಹಾಗಾಗಿ ಒಂದಷ್ಟು ಮಾಧ್ಯಮದವರು ಸೇರಿದಂತೆ SITಯ ಅಧಿಕಾರಿಗಳಿಗೂ ಕೂಡ ಶಾಕ್ ಆಗಿತ್ತು. ಯಾಕೆಂತ ಹೇಳಿದ್ರೆ ಈ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೆ, ಇಲ್ಲಿ ಆಲ್ರೆಡಿ ನಾವು ಮಾರ್ಕ್ ಮಾಡಿದ್ದೇವೆ, ಈ ಸಂದರ್ಭದಲ್ಲಿ ಇಲ್ಲಿ ಅಗೆಯೋದು ಬೇಡ ಅಂತ ಅಂದ್ರೆ ಹೇಗೆ ಅಂತ. ಆದ್ರೂ ಕೂಡ ಭೀಮನ ಮೇಲೆ ಭರವಸೆಯನ್ನ ಇಟ್ಕೊಂಡು, ವಿಶ್ವಾಸವನ್ನ ಇಟ್ಕೊಂಡು ಆ ವ್ಯಕ್ತಿಯನ್ನ ಆ ಬಂಗ್ಲೆ ಗುಡ್ಡ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ರು. ಇದೀಗ ಆ ಸ್ಪಾಟ್ ನಲ್ಲಿ ಅಸ್ಥಿ ಪಂಜರಗಳು ಪತ್ತೆಯಾಗಿ ಇರುವಂತದ್ದು. ಹಾಗಾಗಿ ಇರುವಂತ ವ್ಯಕ್ತಿ ಏನಿದ್ದಾನೆ 11ನೇ ಸ್ಪಾಟ್ ಅನ್ನ ಅಗೆಯೋದು ಬೇಡ, ನಿಮಗೆ ನಾನು ಮೇಲೆ ಕರ್ಕೊಂಡು ಹೋಗ್ತೀನಿ ಎತ್ತರದ ಪ್ರದೇಶಕ್ಕೆ, ಅಂದ್ರೆ ಬಂಗ್ಲಾ ಗುಡ್ಡ ಅನ್ನುವಂಥ ಪ್ರದೇಶ ಏನಿದೆ ಅಲ್ಲಿ ಆ ಎತ್ತರದ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಕೊಂಡು ಎಲ್ಲರನ್ನ ಕರ್ಕೊಂಡು ಹೋಗಿರುವಂತದ್ದು. ಅಲ್ಲಿ ಮಾನವನ ಅಸ್ಥಿ ಪಂಜರಗಳು ಪತ್ತೆ ಆಗಿರುವಂತದ್ದು ಈಗ ಕನ್ಫರ್ಮ್ ಆಗಿರುವಂತದ್ದು. ಅಂದ್ರೆ ಭೀಮನಿಗೆ ಮೊದಲು ಯಾವ ರೀತಿಯಾಗಿ ಒಂದು ಕಡೆಯಿಂದ ಎಲ್ಲ ಒಂದು 13 ಸ್ಪಾಟ್ಗಳನ್ನ ಸ್ಪಾಟ್ ಮಾಜರ್ ಮಾಡುವಂಥದ್ದು, ಅವುಗಳನ್ನ ಮಾರ್ಕ್ ಮಾಡುವಂಥದ್ದು ಎಲ್ಲ ಪ್ರಕ್ರಿಯೆಗಳು ನಡೆದಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಒಂದಷ್ಟು ಕನ್ಫ್ಯೂಸ್ ಕೂಡ ಇದ್ದಂಗಿದೆ. ಅಂದ್ರೆ ಆತನೇ ಸ್ವತಃ ಸ್ವಲ್ಪ ವರ್ಷಗಳ ಆಗಿರೋದ್ರಿಂದ ಹಿನ್ನೆಲೆಯಲ್ಲಿ ಈ ಸ್ಥಳದಿಂದ, ಧರ್ಮಸ್ಥಳದಿಂದ ಹೊರಗೆ ಹೋಗಿ ಒಂದಷ್ಟು ವರ್ಷಗಳು ಆಗಿರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಆ ವ್ಯಕ್ತಿ ಏನಿದ್ದಾನೆ ಕನ್ಫ್ಯೂಸ್ ಆಗ್ತಾ ಇದ್ದಾನ, ಅಥವಾ ಆ ಸ್ಥಳದ ಯಾವ ಸ್ಥಳ ಎಕ್ಸಾಕ್ಟ್ ಯಾವ ಸ್ಥಳ ಅನ್ನುವಂಥದ್ದನ್ನ ಮರೀತಿದ್ದಾನ ಅನ್ನುವಂಥದ್ದು ಈ ಒಂದು ಪ್ರಕ್ರಿಯೆಯಿಂದ ಗೊತ್ತಾಗ್ತಿದೆ. ಹಾಗಾಗಿಯೇ ಒಂದಷ್ಟು ಕಡೆಗಳಲ್ಲೂ ಕೂಡ ಆ ವ್ಯಕ್ತಿ ಆರೋಪ ಮಾಡಿದಂತೆ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಕ್ಕಿರ್ಲಿಲ್ಲ. ಆದ್ರೆ ಇವತ್ತು ಏನಿದೆ 11ನೇ ಸ್ಪಾಟ್ ಅನ್ನ ಅಗೆಯುವ ಪ್ರಕ್ರಿಯೆಗೆ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಆ ಒಂದು ಸಂದರ್ಭದಲ್ಲಿ ಬೇಡ, 11ನೆಯ ಸ್ಥಳ ಏನಿದೆ ಇಲ್ಲಿ ಉತ್ಖನನ ಕಾರ್ಯ ಬೇಡ ಅಂತ ಹೇಳ್ಕೊಂಡು ಈಗ ಮೇಲೆಗಡೆ ಹೋಗಿರುವಂಥದ್ದು, ಅಂದ್ರೆ ಮೇಲೆಗಡೆ ಪ್ರದೇಶಕ್ಕೆ ಹೋಗಿರುವಂಥದ್ದು. ಆ ಮೇಲ್ಗಡೆ ಪ್ರದೇಶದಲ್ಲಿ ಈಗ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿರುವಂತ ವಿಚಾರ ಏನಿದೆ ಕನ್ಫರ್ಮ್ ಆಗಿದೆ. ಹಾಗಾಗಿ ಈ ಒಂದು ಸಾಕ್ಷ್ಯಗಳೇನಿದಾವೆ ಅವುಗಳನ್ನ ಸಂಗ್ರಹಿಸುವಂತ ಕೆಲಸ ಏನಿದೆ SITಯ ತಂಡ ಮಾಡ್ತಿರುವಂಥದ್ದು. SITಯ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಇದೆ. ಅಂದ್ರೆ ಹೀಗೆ ನಿಮಗೆ ಗೊತ್ತಿದೆ, ಒಂದಷ್ಟು ಸಮಯ ಏನಿತ್ತು ಭೀಮಾ ತೋರಿಸ್ತಿದ್ದಂಥ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭೀಮನ ಮೇಲೆ ನಂಬಿಕೆ ಹೋಗುವ ಪರಿಸ್ಥಿತಿ ಬಂದಿತ್ತು. ನಿಮಗೆ ಗೊತ್ತಿದೆ, ಸ್ಟಾರ್ಟಿಂಗ್ ಏನಿದೆ 1ರಿಂದ 5ನೇ ಪಾಯಿಂಟ್ವರೆಗೂ ಕೂಡ ಉತ್ಖನನ ಪ್ರಕ್ರಿಯೆಗಳು ಏನಾಯ್ತು ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ಆಧಾರಗಳು ಸಿಕ್ಕಿರಲಿಲ್ಲ. ಹಾಗಾಗಿ ಭೀಮಾ ಹೇಳ್ತಿರುವಂತಹ ವಿಚಾರದಲ್ಲಿ ನಿಜಕ್ಕೂ ಕೂಡ ಹೇಳಿಕೆಗಳೇನಿದಾವೆ ಅಥವಾ ಆರೋಪ ಏನಿದೆ ನಿಜಕ್ಕೂ ಕೂಡ ನಂಬುವಕ್ಕೆ ಅರ್ಹನ ಅನ್ನುವಂಥ ಪ್ರಶ್ನೆ ಹುಟ್ಟುಕೊಂಡಿತ್ತು. ಆದ್ರೆ 6ನೇ ಪಾಯಿಂಟ್ ಏನಿದೆ ಒಂದು ರೀತಿಯಾಗಿ ಭೀಮನನ್ನ ನಂಬಲಿಕ್ಕೆ ಅಲ್ಲಿ ಸಿಕ್ಕಂತ ಸಾಕ್ಷ್ಯಾಧಾರಗಳು ಕಾರಣವಾಯಿತು. ಹಾಗಾಗಿ 6ನೇ ಪಾಯಿಂಟ್ ನಲ್ಲಿ ಒಂದು ಬಲವಾದ ಸಾಕ್ಷಿ ಸಿಕ್ತು, ಒಂದಷ್ಟು ಅಸ್ಥಿಪಂಜರಗಳು ಸಿಕ್ತು. ಅವುಗಳ ಪರೀಕ್ಷೆಗೆ ಕೂಡ ಈಗ ಆಲ್ರೆಡಿ ಹೋಗಿರುವಂಥದ್ದು. ಅಂದ್ರೆ ಅದರ ವಯಸ್ಸು, ಲಿಂಗ, ಎಷ್ಟನೇ ವರ್ಷದಲ್ಲಿ ಈ ಒಂದು ಇನ್ಸಿಡೆಂಟ್ ಏನಿದೆ ಆಗಿದೆ, ಈ ಎಲ್ಲ ಪ್ರಕ್ರಿಯೆಗಳನ್ನ ಪರೀಕ್ಷೆಗಳನ್ನ ಮಾಡ್ಲಿಕ್ಕೆ ಈಗ ಆಲ್ರೆಡಿ ಅದನ್ನ FSLಗೆ ಕಳುಹಿಸಲಾಗಿದೆ. ಈ ಮಧ್ಯದಲ್ಲಿ ಮತ್ತೆ 7, 8, 9, 10 4 ಸ್ಪಾಟ್ಗಳನ್ನ ಅಗೆಯುವಂತ ಪ್ರಕ್ರಿಯೆ ನಡೆದಿತ್ತು. ಆದ್ರೆ ಭೀಮಾ ಆರೋಪ ಮಾಡಿದಂತೆ ಈ 4 ಸ್ಪಾಟ್ಗಳಲ್ಲೂ ಕೂಡ ಯಾವುದೇ ರೀತಿಯಾದಂತ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಸಾಕ್ಷ್ಯಾಧಾರಗಳು ಏನಿದಾವೆ ಅವು ಲಭ್ಯವಾಗ್ಲಿಲ್ಲ. ಹಂಗಾಗಿ ಮತ್ತೆ ಎಲ್ಲೋ ಒಂದ್ ಕಡೆ ಜನರು ಇದೇನಾಗ್ತಾ ಇದೆ, ಭೀಮಾ ಪ್ರತಿಯೊಂದು ಸ್ಪಾಟ್ ಅಲ್ಲೂ ಕೂಡ ನಾನು ಹೆಣಗಳನ್ನ ಹೂತಿದ್ದೇನೆ, ಮೃತದೇಹಗಳನ್ನ ಹೂತಿದ್ದೇನೆ ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಇದ್ದೇನೆ. ಆದ್ರೆ ಎಲ್ಲ ಒಂದ್ ಕಡೆ 6ನೇ ಪಾಯಿಂಟ್ ನಲ್ಲಿ ಸಿಕ್ತು. 1ರಿಂದ 5ರ ತನಕ ಯಾವುದೇ ರೀತಿಯ ಸ್ಪಾಟ್ಗಳಲ್ಲಿ ಆ ವ್ಯಕ್ತಿ ಆರೋಪ ಮಾಡಿದಂತೆ ಏನೂ ಕೂಡ ಸಿಗ್ಲಿಲ್ಲ, ಸಾಕ್ಷ್ಯಗಳು ಸಿಗ್ಲಿಲ್ಲ ಅನ್ನುವಂಥದ್ದಿತ್ತು. ಮತ್ತೆ 7, 8, 9, 10 4 ಪಾಯಿಂಟ್ ಏನಿದೆ ಇಲ್ಲೂ ಕೂಡ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅಂತ ಹೇಳಿದ್ಮೇಲೆ ಮತ್ತೇನಾಗ್ತಾ ಇದೆ, ಭೀಮಾ ಹೇಳ್ತಿರುವಂತ ವಿಚಾರದಲ್ಲಿ ತಪ್ಪಿದ್ಯಾ, ಸುಳ್ಳು ಹೇಳ್ತಿದ್ದಾನ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು 11ನೆಯ ಗುಂಡಿಯನ್ನ, 11ನೇ ಸ್ಪಾಟ್ ಏನಿತ್ತು ಅಲ್ಲಿ ಅಗೆಯುವಂತ ಕೆಲಸಕ್ಕೆ ಮುಂದಾಗಿದ್ರು. ಉತ್ಖನನ ಕಾರ್ಯಕ್ಕೆ ಎಲ್ಲರೂ ಕೂಡ ಬಂದಿದ್ರು. ಆ ಒಂದು ಸ್ಪಾಟ್ ಅಲ್ಲಿ ಇನ್ನೇನು ಅಗೆಯಬೇಕು ಅನ್ನುವಂಥ ಸಮಯದಲ್ಲಿ ಬೇಡ, ಇಲ್ಲಿಂದ ಮೇಲೆ ಹೋಗೋಣ ಅಂತ ಅನ್ಕೊಂಡು ಭೀಮಾ ಎಲ್ಲರನ್ನು ಕೂಡ ಮೇಲೆ ಕರ್ಕೊಂಡು ಹೋಗಿದ್ದ. ಹಾಗಾಗಿ ಒಂದಷ್ಟು ಮಾಧ್ಯಮದವರು ಸೇರಿದಂತೆ SITಯ ಅಧಿಕಾರಿಗಳಿಗೂ ಕೂಡ ಶಾಕ್ ಆಗಿತ್ತು. ಯಾಕೆಂತ ಹೇಳಿದ್ರೆ ಈ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೆ, ಇಲ್ಲಿ ಆಲ್ರೆಡಿ ನಾವು ಮಾರ್ಕ್ ಮಾಡಿದ್ದೇವೆ, ಈ ಸಂದರ್ಭದಲ್ಲಿ ಇಲ್ಲಿ ಅಗೆಯೋದು ಬೇಡ ಅಂತ ಅಂದ್ರೆ ಹೇಗೆ ಅಂತ. ಆದ್ರೂ ಕೂಡ ಭೀಮನ ಮೇಲೆ ಭರವಸೆಯನ್ನ ಇಟ್ಕೊಂಡು, ವಿಶ್ವಾಸವನ್ನ ಇಟ್ಕೊಂಡು ಆ ಗುಡ್ಡ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ರು. ಇದೀಗ ಆ ಸ್ಪಾಟ್ ನಲ್ಲಿ ಅಸ್ಥಿ ಪಂಜರಗಳು ಪತ್ತೆಯಾಗಿ ಇರುವಂತದ್ದು. ಹಾಗಾಗಿ ಪಂಜರಗಳು ಸಿಕ್ಕಿರ್ಲಿಲ್ಲ. ಆದ್ರೆ ಈಗ 11ನೇ ಸ್ಪಾಟ್ ಏನಿದೆ ಅಲ್ಲಿ ಉತ್ಖನನ ಕಾರ್ಯಕ್ಕೆ ಇವತ್ತು ಬೆಳಗ್ಗೆ ಎಲ್ಲರೂ ಕೂಡ ಹೋಗಿದ್ರು. ಇನ್ನೇನು ಅಲ್ಲಿ ಉತ್ಖನನ ಕಾರ್ಯ ಮಾಡಬೇಕು, ಹುಡುಕಾಟವನ್ನ ನಡೆಸಬೇಕು, ಅಗಿಬೇಕು ಅನ್ನೋಂಥ ಸಂದರ್ಭದಲ್ಲಿ ಇಲ್ಲಿ ಬೇಡ, ಮೇಲೆ ಹೋಗೋಣ ಅಂತ ಹೇಳ್ಕೊಂಡು ಭೀಮಾ ಏನಿದ್ದಾನೆ ಎಲ್ಲ ಒಂದು ತಂಡವನ್ನ ಕರ್ಕೊಂಡು ಬಂಗ್ಲೆಗುಡ್ಡಕ್ಕೆ, ಅಂದ್ರೆ ಆ ಒಂದು ರಸ್ತೆ ಪಕ್ಕದ ಒಂದು ಅಂಚಿನಿಂದ ಬಂಗ್ಲೆಗುಡ್ಡಕ್ಕೆ ಹೋಗಿದ್ದ ಆ ಒಂದು ಸ್ಥಳದಲ್ಲಿ ಈಗ ಮಾನವನ ಅಸ್ಥಿ ಪಂಜರಗಳು ಸಿಕ್ಕಿರುವಂತದ್ದು ಕನ್ಫರ್ಮ್ ಆಗಿರುವಂತದ್ದು. ಹಾಗಾಗಿ ಇದು ಒಂದು ರೀತಿಯಾಗಿ ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಎತ್ತರದ ಪ್ರದೇಶಕ್ಕೆ, ಅಂದ್ರೆ ಬಂಗ್ಲಾಗುಡ್ಡ ಅನ್ನುವಂಥ ಪ್ರದೇಶ ಏನಿದೆ ಅಲ್ಲಿ ಆ ಎತ್ತರದ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಕೊಂಡು ಎಲ್ಲರನ್ನ ಕರ್ಕೊಂಡು ಹೋಗಿರುವಂತದ್ದು. ಅಲ್ಲಿ ಮಾನವನ ಅಸ್ಥಿ ಪಂಜರಗಳು ಪತ್ತೆಯಾಗಿ.